ಮಾರ್ಗೂರುಬಾಯು ಸಮಸ್ತ ಕರ್ನಾಟಕ ತಾಂಡಾವನೂರ ನಾಯಕ್ ಕಾರ್ಬಾರಿ ಡಾವಸಾಣ ವಿದ್ಯಾವಂತರ ಸೇನಜ್ ಬಿ ಹಾತ್ ಜೋಡಣ ಮನವಿ ಕರೋಸು ಕಾರಣ ಒಳ ವಿಷಯವಾಗಿ ಮನೆ ಕಾಯಿ ಮಾಲಂಕ ಮಿಲೋಸು ಮತ್ತು ಸಮಜ್ ಮೇಲೋಸು ತಿಳ್ಕೊಳೋ ಮೇಲೋಸು ಓ ವಿಷಯವಾಗಿ ಮಾ ವ್ಯಕ್ತಪಡಿಸ್ಕೊಳ್ತಾನೆ ಪ್ರಯತ್ನ ಕೊಡೋ ಸುಮ್ಮ ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಯಿ ವಿಚಾರಕ್ಕೆ ಮುನಿಸುತ್ತೋ ಓದು ಬರಹ ತಿಳಿದಿರುವ ವ್ಯಕ್ತಿ ತನ್ನ ಸಮುದಾಯಕ್ಕೆ ಜನರಿಗೆ ಗಂಡಾಂತರ ಬಂದಾಗ ಸಮಸ್ಯೆಗೆ ಒಳಗಾದಾಗ ತಿಳಿಸಲಿಲ್ಲ ಅಂದರೆ ಅಂಥ ವ್ಯಕ್ತಿ ಬದುಕಿದ್ರೂ ಸತ್ತಂತೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ ಗಣ್ಣ ಅದ್ಭುತವಾದ ವಿಚಾರ ವ್ಯಕ್ತಪಡಿಸಬಹುದು ಈ ವಿಚಾರವಾಗಿ ಕೇಮಕತ್ತು ಸಮಾಜನ ಘನ ಪ್ರಮುಖ ಪ್ರಮುಖ ದಿನ ಪ್ರಸ್ತುತ ಕಥೋ ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ ಸಮೀಕ್ಷೆ ನಡೆಸಲು ಆಯೋಗದ ಅಧ್ಯಕ್ಷರು ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸೇರಿದಂತೆ ಸಮಿತಿ ಸದಸ್ಯರು ಸೇಜ್ ವಜಾತಾನಿನ ಕರ್ನಾಟಕ ಸರ್ಕಾರನ ಮಧ್ಯಂತರ ವರದಿ ಸಲ್ಸಾಯ್ತು ಸೊ ಸಲ್ಸಾಯ್ಕ ವರದಿ ಮೈಜೋನ ಹೊಸದಾಗಿ ಸಮೀಕ್ಷೆ ನಡೆಸಬೇಕು ಕೈತಾನಿನ ಕರ್ನಾಟಕ ಸರ್ಕಾರನ ಕಿದೆ ಓ ಸಿ ಆಗಿಂದಾಗ ಓಸ್ ಓ ಕ್ಯಾಬಿನೆಟ್ ಮೀಟಿಂಗ್ ಬಲ ಶಿಫಾರಸ್ ಸಿಫಾರಸ್ ಶಿಫಾರಸಿನ ಜೋನ್ ತಾನಿನ ಹೊಸದಾಗಿ ಪ್ರಶಿಷ್ಟ ಜಾತಿಗಳ ಸಮೀಕ್ಷೆ ನಡೆಸಬೇಕು ಕೆತ್ತ ನೀನ ಇಡೀ ರಾಜ್ಯಾದಂಥ ಸಮೀಕ್ಷೆ ನಡೆಸಬೇಕೇತಾನಿನ ವರದಿ ಓ ಆದೇಶ ಸೋ ವರದಿನ ಆದೇಶ ಸು ನಾ ಓಜ್ ವಿಚಾರ ವಾಸ ಎ ವರದಿ ಲೇವಾಸ್ ತಾನೇನ ಸೋ ಸುಮಾರು ಶೇಕ ಶಿಕ್ಷಕರು ಮತ್ತು ಅಂಗನವಾಡಿ ಕಾರ್ಯಕರ್ತರೇನ ಐವತ್ತೆಂಟು ಸಾವಿರ ಒಂಬೈನೂರ ಮೂವತ್ತೆರಡು ಆಮ್ಯಾಗೆ ಒಂದೊಂದು ದೇಕ್ ಲಾಸ್ಕೆ ತಾನೇನ ಕಾಯವು ಐದು ಸಾವಿರ ಎಂಟು ಎಂಟು ನೂರ ಸಣ್ಣ ತಿನ್ಕ್ರಾಯ್ಸಾವು ಸೊ ಏನು ಅವು ನೆಮಕ್ಕಿದೆ ಸೊ ನೆಮಿಸ ನೆಮಕಕ್ಕೆ ಇತನ ಸೇದ ಸಮೀಕ್ಷೆನ ಸಿದ್ಧತೆ ಆಲ್ರೆಡಿ ವೇರೀಸ್ ಜನ ಕಾಯಿ ವಿಚಾರ ಕಾಯ್ ಕಳ್ಕತ್ತೋ ಮಕ್ಕ ಕಾಯಿ ಕಿರೋಜ್ರ ಅನ್ಕತ್ತೋ ಈ ಆಪಣ ಏನು ಜೊಕ್ಕನ ಗಂಭೀರವಾಗಿ ಇಲ್ಲೇನು ಏನ ಕುಣಸಿ ಭೀ ಕಾರಣ ಆಪಣ ನೆಗ್ಲೆಕ್ಟ್ ನ ಕರ್ನು ಏನು ಘಣ ಗಂಭೀರವಾಗಿಲ್ಲ ತಾನೆ ಇಡೀ ಸೇಜ ಸಮಾಜದ ಎಳಗೆ ವಾಸ ಈ ಬದುಕೆ ವಾಸ ಬದುಕಿನ ಒಂದು ಘಟ್ಟ ಈ ಆಮೇಲೆ ತಾನು ಆಪಣೇನ ನಿಷ್ಕಾಳಜಿ ನ ಏನು ಕಾಯ್ಸ ಕತ್ತೋ ಅಬ್ಬ ಸವಾರ ಬೇಜ ಕತ್ರ ಮೇ ಐದನೇ ಐತಿ ಹದಿನೇಳನೇ ತಾರೀಕು ಮಠ ಸಮೀಕ್ಷೆ ಚಾಲ ಏನ ಸಮೀಕ್ಷೆ ಅಂದ ತೀನ ಈ ಕರ್ಮೆ अवकाश तीन हंतामा समीक्षा चलानो तीन हंतांच्या समीक्षे जो ना घरे घरेन जातानी डोर टू डोर घरे घरी जाण समीक्षा हाय हे करूनच व समीक्षे संदर्भे अधिकारी काय का यावस दे व जो कोना कोई घरे माई रेन एकला एक रो बा कोई एक माणस रे तो संपूर्ण तुम्हा विवरा कंप्लीट विवारव तम किन्सो तमार उद्योग नोकरी सरकार नोकरी कायचो तोला जोको आर्थिकते जो किनस आस्ती किंवा सिक्षण किंवा की आपण क्लियर जोको नमुन सो मुख्य जोतली मुख्यवाय कनकतो आपण उपजाती लंबाणिकरण सर उपजातीन सर स्पर्शपडसो कोणसा कारणे आपण निष्काळजी न करणं संपूर्ण स्पर्शपडसर या दा दत्तांश केमरेच दत्ताश्व दंतांश क्लिअर देीक्षा करत सर हा ना आपण एक फस्ट समीक्षे वजग तदनंतर यावकाश यावकाशतरा फस्टने अवकाशकत्र ऐदू ऐद रेती मे ऐद रेती हद्व तारीख म्हटा तदनंतर आपण ओ टायमेन घरेमाही कोय तो ओन शेज देर अवकाश माहिती देणं न माहिती देणं आपण होईना कोय घरेमशे डोर क्लोज आपण किली घालमलाचा दुसरं कथितोय झामलाचा आपण ओ टायमेन रेमाने ओन अजे काही अवकाश आहे आणि अवकाश काहीच करतो हद् तारीख सारी हत्ती हत्ती इत तारीख मट मे मे हत्ती इत तारीख मटा आपण सगळे ग्राम जाते मेज जा आपण माहिती सल्सबो संपूर्ण माहिती बाय चान्स आपण हटेपडेगा आपण आर्थिकते घणा बडतो गुन्हा अ गुळे जांबलाच आपण काय राज्य राज्यन जामलाचा गोवा रखानी महाराष्ट्र आंध्र प्रदेश आंध्रा कधीकथी जमलाच आपण राफ खाय नाय सर ओ टाइम आहे ना आपण ना जो कोणा आता जो कोण माहिती देरणे अवकाश कायच ऑनलाइन एम आपण सबमिट करबो ऑनलाईन ऑनलाइन आपण संपूर्ण वागी विवर्धब आपण हे कायच हे करेक्ट गंभीर वागी परिगणस्तानी ना आपण बदकेर घट्टाची

आपण पिळगी अंग शेर बदकेवास निष्काळजी कलारद आपण संपूर्ण समीक्षेन भाग वहिस्ता संपूर्ण कोय भी न सोडणार कोय बी अभ केल पाप न केवंद ओद्या काही आहे समजे मेले नाही हा माही ढगलाय सांभाळून सध्या काही चालू असतो सध्या का मे माही काय तो चालू असतो काय कशा बघे तो काय बी केनी कशा रेषे वास करून वाटे करायचं ಹವ್ಯ ದಯವಿಟ್ಟು ಸಮಜ ಮೇಲೆ ತಿಳ್ಕುಳ ಮೇಲೆ ಸಂಪೂರ್ಣವಾಗಿ ಸೇರ ಮಾಹಿತಿ ಆದಷ್ಟು ದೇತ ನೀನು ಆಜು ಬಾಜು ಕತೆರಿ ಕಾಯ್ ಕು ರಾಜೇಂದ್ರ ಹೊಟ್ಟೆ ಪಾಡಿಕಾಯ ಕಧಿ ಜಾಮ್ಲಕಾನಿ ಹಾ ಹು ಸೇನ್ ಸಮೂ ಸಂಪೂರ್ಣವಾಗಿ ಮಾಹಿತಿ ದೇನ ಫೋನ್ ಕರ ಕಾಯ್ತು ಕ ಸಂಪೂರ್ಣವಾಗಿ ಮಾಹಿತಿ ದೇ ತಮ್ಮ ಅವಕಾಶ ತಮ್ಮ ಗಂಭೀರವಾಗಿ ಸಮಾಜವಾಸ ಬಲವಾಗಿ ಉಬ್ರೇತಾನಿ ತಮ್ಮನ್ನು ಹಾತ್ೋಡನ ಮನವಿ ಕರೋಚು जय भीम जय भारत जय संविधान जय शिवाला